ಮೆಚ್ಚುವಂತ ಕಾರ್ಯ ಇದನ್ನ ಹೆಚ್ಚಿನ ಮಟ್ಟಿಗೆ ವಿಸ್ತರಣವಾಗಿ ಬೇರೆ ಬೇರೆ ಕಡೆ ಅಂತ.
ಹೌದು, ಈಗೆಲ್ಲ ನೋಡಿ ಒಂದೊಂದು ಇಲಾಖೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಒಬ್ಬೊಬ್ಬರು ಎಸ್ ಪಿಗಳು ಅವರಿಗೆ ತಿಳಿದಂತ ಕೆಲಸಗಳನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಕ್ರೈಮ್ಗಳನ್ನು ಕಮ್ಮಿ ಮಾಡಬೇಕು ಅಂತೇಳಿ ಇಲ್ಲಿ ಏನು ನಮ್ಮ ವರಿಷ್ಠರಿದ್ದಾರೆ, ಪೊಲೀಸ್ ವರಿಷ್ಠರು ಎಸ್ ಪಿ ಅವರು, ಅವರೊಂದು ವಿನೂತನವಾದಂಥ ಕಾರ್ಯಕ್ರಮ, ಮನೆಗೆ ಹೋಗಿ ಅಲ್ಲೇ ಊರಲ್ಲಿ ತಂಗಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಒಂದು ಹೊಸ ನೂತನ ಕಾರ್ಯಕ್ರಮವನ್ನ ಚಿಂತನೆ ಮಾಡಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಧಕ ಬಾಧಕಗಳು ಏನಂದ್ರೆ ಮನೆ ಮನೆಗೆ ಪೊಲೀಸ್, ಸ್ವಲ್ಪ ಸ್ವಲ್ಪ ಮನೆ ಮನೆಗೂ ಪೊಲೀಸ್ನವ್ರು ಹೋಗಿ ನಿಮ್ಮಲ್ಲಿ ನಿಮ್ಗೇನಾದ್ರೂ ತೊಂದರೆ ಇದೆಯಾ, ನಿಮ್ಮಲ್ಲಿ ಯಾವ್ದಾದ್ರು ಕೇಸ್ ಇದೆಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆಯಾ, ಅಥವಾ ಏನ್ ತೊಂದರೆ ಇದೆ ನಿಮ್ಗೆ, ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಅದೇ ಸರ್, ಇಲ್ಲಿ ಜಿಲ್ಲೆಯಲ್ಲಿ
ಆ ರೀತಿ ಮನೆ ಮನೆಗೂ ಪೊಲೀಸ್ ಹೋಗ್ಬೇಕು ಅಂತ ಒಂದು ವಿನೂತನವಾದ ಕಾರ್ಯಕ್ರಮನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಚರ್ಚೆಯಲ್ಲಿದೆ.
ಯಾವಾಗ ಅದೇ.
ಅಲ್ಲ, ಚರ್ಚೆಯಲ್ಲಿದೆ. ಅದಕ್ಕೆ ಈಗ ನಮ್ಮ ಎಸ್ ಪಿ ಅವರು ಒಂದು ವಿನೂತನವಾಗಿ ಆ ಹಳ್ಳಿಗೆ ಹೋಗಿ ಅಲ್ಲೇ ತಂಗಬೇಕು, ಅಲ್ಲಿ ಎಲ್ಲ ಜನರನ್ನ ಮಾತಾಡಿಸ್ಕೊಳ್ಬೇಕು, ಏನಾದ್ರೂ ಕಷ್ಟ ಸುಖ ಇದ್ರೆ ಕೇಳಬೇಕು, ಅವರಲ್ಲಿ ಏನಾದ್ರು ಕಂಪ್ಲೇಂಟ್ಗಳು ಅಥವಾ ಗಲಾಟೆಗಳು ಅಥವಾ ಬೇರೆ ಬೇರೆ ಏನೇನೋ ಇರ್ತಾವಲ್ಲ, ಪೊಲೀಸ್ ಗೊತ್ತಾಗ್ದಂಗೆ ಇರುತ್ತಲ್ವಾ, ಅಂಥದ್ದೆಲ್ಲ ನೋಡ್ತಾರೆ. ಅದನ್ನ ನೋಡಿ ಅವರಿಗೆ ಸಮಸ್ಯೆ ಬಗೆಹರಿಸಿಕೊಂಡು ಬರ್ತಾರೆ.